ಮೋಹನ್ ಭಾಗವತ್ ಜಿ ಅವರು ಹೇಳಿದ್ರಲ್ಲಿ ಯಾವ ತಪ್ಪು ಸಹಿತ ಇಲ್ಲ.
ಮೇಡಮ್
ನಾನು ಚರ್ಚೆ ಮಾಡ್ತೀನಿ ಅದ್ರ ಬಗ್ಗೆ. ಮಹಾಂತೇಶ್ ಮಾತಾಡಿ.
ನೋಡಿ ಮೇಡಮ್, ಈಗ ಈ ದೇಶದ ಜನಸಂಖ್ಯೆಯನ್ನು ಗಮನಿಸ್ತಾ ಹೋದರೆ ನಾವು ಈ ದೇಶದಲ್ಲಿರುವ ಪ್ರಜೆಗಳಿಗೆ ಭಾರತ ಸಂವಿಧಾನ, ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಒಪ್ಕೊಂಡಿದ್ದೀವಿ. ಇದನ್ನು ಒಪ್ಕೊಂಡು ಯಾರಿರಬೇಕು ಅವ್ರು ಇರೋಕ್ಕೆ ಒಪ್ಕೊಂಡು ಇಲ್ಲಿ ಇರಲಿ. ಆದರೆ ನೇರವಾಗಿ ನಾನು ಹೇಳೋದಷ್ಟೇ, ಅಲ್ಪಸಂಖ್ಯಾತರನ್ನ ಕಡೆಗಣಿಸ್ಬೇಕೋ ಬೇಡೋ ಅದು ಬೇರೆ ವಿಚಾರ. ಆದರೆ ಅವರಿಗೆ ಕಾನೂನುಗಳನ್ನ ತೆಗೆದುಕೊಂಡು ಬರ್ರಿ. ಈ ನೆಲದ ಕಾನೂನನ್ನು ಯಾರು ಒಪ್ಕೊಂತಾರೆ ಅವರು ಈ ದೇಶದಲ್ಲಿ ಇರ್ಬೋದು. ಈ ಕಾನೂನನ್ನು ಒಪ್ಪದೇ ಇರೋದು ಈ ದೇಶ ಬಿಟ್ಟು ಹೋಗ್ಬೋದು. ಆ ಕಾನೂನನ್ನು ತೆಗೆದುಕೊಂಡು ಬರ್ರಿ. ಮೋಹನ್ ಭಾಗವತರು ಇರೋ ಅಂಬೇಡ್ಕರ್ ಅವರ ಈ ದೇಶಕ್ಕಾಗಿ ಹೋರಾಡಿದಾರ? ದೇಶ ಸ್ವಾತಂತ್ರ್ಯವನ್ನು ತಂದುಕೊಟ್ರ?
ದಯವಿಟ್ಟು ಹೇಳ್ಬೇಡಿ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಾರ?
ನೋಡಿ ನೋಡ್ರಿ, ಅಂಬೇಡ್ಕರ್ ಅವರು ನಮಗೆ ಪೂಜ್ಯರು, ಅದೇ ರೀತಿ ಮೋಹನ್ ಭಾಗವತರು ಸಹಿತ ನಮಗೆ ಪೂಜ್ಯರೇ, ನಮಗೆ ಪೂಜ್ಯರೇ, ನಮಗೆ ಪೂಜ್ಯರೇ.
ನಾವು ಇರ್ಬೋದ್ರಿ. ಈಗ ರೀ, ಈ ದೇಶದ ಅಂಬೇಡ್ಕರ್ ಅಲ್ಲ ಅವರು, ಈ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿಲ್ಲ ಅವರು. ನೇರವಾಗಿ ಒಂದು ಎರಡು ಮಗುವನ್ನ ಸಾಕೋದು ಸಮಸ್ಯೆ ಆಗ್ತಾ ಇದೆ. ಅವ್ರಿಗೆ ಊಟ ಹಾಕೋದಾಗ್ತಾ ಇಲ್ಲ, ಅವ್ರಿಗೆ ಆರೋಗ್ಯ, ಅವರ ದೇಹದ ಅಡತೆ, ಅವರ ದೈಹಿಕ ದೈನಂದಿನ, ಅದರ ಜೊತೆಗೆ ಅವರಿಗೆ ಉದ್ಯೋಗ ಸಮಸ್ಯೆಯನ್ನ ಎಲ್ಲ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಮೂರು ಮಕ್ಕಳನ್ನು ಕೊಡಿ, ನಾಲ್ಕು ಮಕ್ಕಳನ್ನು ಕೊಡಿ, ಕೊಟ್ಟು ಎಲ್ಲಿ ಕಳಿಸ್ತೀರಾ? ಅನಾರೋಗ್ಯ ಮಕ್ಕಳಾಗಿ ದೇಶವನ್ನ ಮತ್ತೊಂದು ಸ್ಥಿತಿಗೆ ಒಯ್ಯುವಂಥ ವ್ಯವಸ್ಥೆ ಆಗ್ಬಾರ್ದು.
ಓಕೆ, ನಾನು ಒಂದಷ್ಟು
ಆದರೆ ಮುಸ್ಲಿಮನ್ನ ವಿರೋಧ ಮಾಡೋದಾದ್ರೆ ಅವ್ರಿಗೊಂದು ಕಾನೂನು ತೆಗೆದುಕೊಂಡ್ ಬನ್ನಿ. ಈ ದೇಶದ ಕಾನೂನಲ್ಲಿ ಅವ್ರಿಗೆ ಒಂದು ಕಟ್ಟಳೆಯನ್ನು ಹಾಕಿ, ಆ ಕಟ್ಟಳೆಗೆ ಅಭಿಪ್ರಾಯಕ್ಕೆ ಒಪ್ಕೊಂಡ್ರೆ ಅಲ್ಪಸಂಖ್ಯಾತರಿರ್ಬೋದು, ಈ ದೇಶದ ಪ್ರಜೆ ಪ್ರತಿಯೊಬ್ಬ ಪ್ರಜೆನೂ ಇರ್ಬೋದು.
ಒಂದಷ್ಟು
ಅವನಿಗೆ ಈ ಕಟ್ಟಳೆಗಳನ್ನು ಮಾಡಿ, ಈ ಕಟ್ಟಳೆ ನಿಟ್ಟಿನಲ್ಲಿ ನೀವು ಇರ್ತಿದ್ರೆ ಈ ದೇಶದಲ್ಲಿ ಏರಿ, ಇಲ್ಲಾಂದ್ರೆ ಕಿತ್ಕೊಂಡೋಗಿ, ಅವನು ಯಾವನೇ ಆಗಿರಲಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾನೆ.
ಓಕೆ ರೈಟ್, ನಾನು ಚರ್ಚೆ ಮುಂದುವರಿಸ್ತೀನಿ. ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಬರ್ತೀನಿ. Take a small break, take a small break.